ಶ್ರೀ ಗುರುಭ್ಯೋ ನಮಃ. ಕೇಶವನಾಮದ್ದು 21ನೇ ನುಡಿ. ಜ್ಞಾನ ಭಕ್ತಿ ಕೊಟ್ಟು ನಿನ್ನ ಧ್ಯಾನದಲ್ಲಿ ಇಟ್ಟು ಸದಾ, ಹೀನ ಬುದ್ಧಿ ಬಿಡಿಸು ಮುನ್ನ ಜನಾರ್ದನ. ಅಂದರೆ ನನಗೆ ಏನಾಗಿದೆ ಪ್ರಾಬ್ಲಮ್ಮು, ಇಷ್ಟೊಂದು ಡಿಸ್ಕಸ್ ಮಾಡಿ ಇವಾಗ 21st ನುಡಿಗೆ ಬಂದಿದ್ದೀವಿ ನಾವು. ಹಿಂದೆ ಅವ್ರು ಹೇಳ್ತಾ ಇದ್ದಂಗೆ ಭವಬಂಧನ, ಭವಸಾಗರ. ಭವ ಅಂದರೆ ಈ ಸಂಸಾರ. ಈ ಸಂಸಾರ ಅಂದರೆ ಏನು? ಮತ್ತೆ ಮತ್ತೆ ಹುಟ್ಟುತ್ತಾ ಇರಬೇಕು, ಮತ್ತೆ ಮತ್ತೆ ಹುಟ್ಟಿದ್ದಕ್ಕೆ ಜಾತಸ್ಯ ಹಿ ಧ್ರುವೋ ಮೃತ್ಯುಹು ಅಂತ ಹೇಳ್ತಾರಲ್ಲ, ಹಾಗೆ ಹುಟ್ಟಿದೀವಿ ಅಂದರೆ ಸಾಯ್ತಾ ಇರಬೇಕು, ಸಾಯ್ತಾ ಇದ್ದೀವಿ ಅಂದರೆ ಮತ್ತೆ ಹುಟ್ಟುತ್ತಾ ಇರಬೇಕು. ಈ ರೀತಿ ಆಗ್ತಾ ಇದೆಯಲ್ಲ, ಅದರಲ್ಲಿ ನಾನು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಒಂಥರ ಸ್ಪೈಡರ್ ವೆಬ್ ಥರ. ಅದರಿಂದ ನಾನು ಹೊರಗಡೆ ಬರೋಕ್ಕಾಗ್ತಾ ಇಲ್ವಲ್ಲ ನನಗೆ. ಅದರಿಂದ ಹೊರಗಡೆ ಬಂದೆ ಅಂತೆ ಅಂದರೆ ಏನಾಗತ್ತೆ, ನನಗೆ ಮತ್ತೆ ಜನ್ಮ ಅನ್ನುವಂಥದ್ದು ನಾನು ತಗೋಬೇಕಾಗಿಲ್ಲ, ಸಂಸಾರಕ್ಕೆ ಅನ್ನುವಂಥದ್ದು ಬರಬೇಕಾಗಿಲ್ಲ. ನನಗೆ ಜನ್ಮನೇ ಇಲ್ಲ ಅಂದರೆ ನಾನು ಸಂಸಾರಕ್ಕೂ ಬರೋದು ಬೇಕಾಗಿಲ್ಲ. ಹಾಗಾದ್ರೆ ಎಲ್ಲಿ ಹೋಗ್ತೀನಿ ನಾನು? ಮುಕ್ತಿಗೆ ಹೋಗ್ತೀನಿ. ಆ ರೀತಿ ನಾನು ಆ ಮುಕ್ತಿಗೆ ಬರಬೇಕು ಅಂತ ಹೇಳಿದ್ರೆ ನೀನು ನನಗೆ ಜ್ಞಾನ ಕೊಡಬೇಕಲ್ವಾ? ಫಸ್ಟು ಭಗವಂತನ ಮೇಲೆ ನಮಗೆ ಜ್ಞಾನ ಇರಬೇಕು, ನಾಲೆಡ್ಜ್ ಬೇಕು ನಮಗೆ. ಭಗವಂತ ಯಾರು, ಅವನ್ ಏನೇನೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸು, ಅವನು ಯಾವೆಲ್ಲ ವ್ಯಾಪಾರಗಳು ಮಾಡ್ತಾನೆ ಇಲ್ಲಿ ಅಂತ. ಆ ಜ್ಞಾನ ಬಂದ ಮೇಲೆ ಏನಾಗತ್ತೆ, ಭಗವಂತನ ಮೇಲೆ ಭಕ್ತಿ ಅನ್ನುವಂಥದ್ದು ಬರುತ್ತೆ. ಆವಾಗ ಭಕ್ತಿ ಕೊಟ್ಟಾಗ ಏನಾಗುತ್ತೆ, ಅನ್ಫ್ಲಿಂಚಿಂಗ್ ಡಿವೋಷನ್, ಏಕಾಗ್ರತೆ ಅನ್ನೋದು ಬರುತ್ತೆ, ಕಾನ್ಸಂಟ್ರೇಷನ್ ಬರುತ್ತೆ ಭಗವಂತನ ಮೇಲೆ. ಆಗ ಏನಾಗುತ್ತೆ, ಇಷ್ಟೆಲ್ಲ ಆಯ್ತು ಒಳ್ಳೆ ಕೆಲಸಗಳು, ಭಗವಂತ ಯಾರು ಅಂತ ಗೊತ್ತಾಗ್ತಾನೆ, ಭಗವಂತನ ಮೇಲೆ ಭಕ್ತಿ ಬರುತ್ತೆ. ಭಗವಂತನ ಮೇಲೆ ಭಕ್ತಿ ಬಂದ ಮೇಲೆ ಕಣ್ಣು ಮುಚ್ಕೊಂಡ್ರೆ ಭಗವಂತ ಕಾಣಬೇಕು ನಮ್ಗೆ. ಆ ರೀತಿ ಧ್ಯಾನ ಸ್ಥಿತಿಗೆ ನಾವು ತಲುಪಿದಾಗ ಏನಾಗುತ್ತೆ, ಹೀನ ಬುದ್ಧಿ, ಕೆಟ್ಟ ಕೆಟ್ಟ ಬುದ್ಧಿಗಳಿರುತ್ತಲ್ಲ, ಬೇರೆ ಅನ್ವಾಂಟೆಡ್ ಥಿಂಗ್ಸ್ ಅನ್ನೋವಂಥದ್ದು ಏನಿರುತ್ತೆ ನಮ್ಮಲ್ಲಿ, ಅದೆಲ್ಲ ಗ್ರ್ಯಾಜುವಲಿ ಹೊರಟೋಗುತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಹೈಯರ್ ಟೇಸ್ಟ್ ಸಿಕ್ತು ಅಂದಮೇಲೆ ಲೋವರ್ ಟೇಸ್ಟ್ ಹೋಗೇ ಹೋಗಬೇಕು. ಹಾಗಿರ್ಬೇಕಾದಾಗ ಅದನ್ನ ಇದೆಲ್ಲ ಕೊಡಬೇಕು ಅಂತ ನಾನು ಯಾರನ್ನು ಕೇಳ್ಕೊತಾ ಇದ್ದೀನಿ, ಜನಾರ್ದನ ರೂಪಿ ಭಗವಂತ, ಇದೆಲ್ಲಾನು ನೀನೇ ಮಾಡಬೇಕಪ್ಪ. ಯಾಕೆ ಜನಾರ್ದನ ರೂಪಿ ಭಗವಂತನ ಕೇಳ್ಕೊತಾ ಇದ್ದೀವಿ ಅಂತಂದ್ರೆ, ಯೂಶುವಲ್ ಆಗಿ we are covered with ಛಾದಿಕ, ಅಂದ್ರೆ ಕವರ್ ಆಗಿರೋದು ಅಂತ. ಇವಾಗ ನಾವು ಮಲ್ಕೊಂಡಾಗ ಚಳಿಗೆ ಏನ್ ಮಾಡ್ತೀವಿ, ದಪ್ಪ ಒಳ್ಳೆ ದಪ್ಪ ಬ್ಲಾಂಕೆಟ್ ಅನ್ನ ಚೆನ್ನಾಗಿ ಹೊದ್ಕೊಂಡು ಮಲ್ಕೊಂಡ್ಬಿಡ್ತೀವಿ ಅಂತ ಅನ್ಕೊಳ್ಳೋಣ. ನೋಡಿದವ್ರಿಗೆ ನಾವು ಕಾಣೋದೇ ಇಲ್ಲ, ಯಾಕಂದ್ರೆ we are covered with blanket. ಹೇಗೋ ಹಾಗೆ ಈ ಜೀವ ಅನ್ನೋವಂಥದ್ದು ಒಳಗಡೆ ಇದೆಯಲ್ಲ, ಅದಕ್ಕೆ ಎರಡು ಕವರಿಂಗ್ ಇದೆ. ಆ ಎರಡು ಕವರಿಂಗ್ ಯಾವುದು ಅಂದ್ರೆ ಜೀವಾಚ್ಛಾದಿಕ, ಪರಮಾಚ್ಛಾದಿಕ ಅಂತ. ಜೀವಾಚ್ಛಾದಿಕ ಅಂದ್ರೆ ಏನು ಅಂದ್ರೆ, ನಾನು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ. ನಾನೇ ಅನ್ಕೊಂಡ್ಬಿಟ್ಟಿದ್ದೀನಿ ನಾನು ಈ ಬಾಡಿ ಅನ್ಕೊಂಡು ನಾನು ಹಾಗೆ ವ್ಯವಹರಿಸ್ತಾ ಇದ್ದೀನಿ. ಬೇರೆಯವರು ಪಾಪ ಅವ್ರವ್ರ ಬಾಡಿಗಳು ಅನ್ಕೊಂಡು ಅವ್ರವ್ರಿಗೆ ಹಾಗೆ ಹಾಗೆ ನಾವು ರೆಸ್ಪೆಕ್ಟ್ ಕೊಟ್ಕೊಂಡು ಮಾತಾಡ್ಕೊಂಡು ಏನೋ ಒಂದು ಮಾಡ್ತಾ ಇದೀವಿ. ನಮಗೆ ಅವ್ರ ಬಾಡಿ, ಅವರಿಗೆ ನಾವು ಬಾಡಿ, ಆ ರೀತಿ. ಸೊ ನಾವು ದೇಹದ ಲೆವೆಲಲ್ಲೇ ಇದ್ದೀವಿ ಹೊರತು ದೇಹದ ಒಳಗಡೆ ಒಂದು ಜೀವ ಇದ್ದಾನೆ ಅನ್ನೋ ಪ್ರಜ್ಞೆನೇ ಇಲ್ಲ. ಅದ್ಯಾಕಿಲ್ಲ ಅಂದ್ರೆ ಜೀವಾಚ್ಛಾದಿಕ, ಜೀವ ಒಳಗಡೆ ಇದ್ದಾನೆ, ಮತ್ತೆ ಆ ಜೀವಕ್ಕೊಂದು ಒರಿಜಿನಲ್ ಐಡೆಂಟಿಟಿ ಅನ್ನೋದಿರುತ್ತಲ್ಲ. ಈ ದೇಹ ಬರ್ತಾ ಇರತ್ತೆ ಹೋಗ್ತಾ ಇರತ್ತೆ, ವೆರೈಟಿ ಆಫ್ ಬಾಡಿಗಳು ನಮಗ್ ಸಿಗ್ಬೋದು, ಆದ್ರೆ ಒಳಗಡೆ ಚೇಂಜ್ ಆಗದೆ ಇರೋ ಒಬ್ಬ ಜೀವ ಇದಾನಲ್ಲ, ಆ ಒರಿಜಿನಲ್ ಐಡೆಂಟಿಟಿ ಅಂದ್ರೆ ನಮ್ಮ ಸ್ವರೂಪ, ಅದು ಎಟರ್ನಲ್ ರೂಪ, ಅದು ಯಾವತ್ತಿದ್ರೂ ಚೇಂಜ್ ಆಗೋದೇ ಇಲ್ಲ. ಅದನ್ನ ನಮ್ಮಿಂದ ಮರೆ ಮಾಚ್ತಾ ಇದ್ದಾನೆ. ಅದು ನಮ್ಮಿಂದ ಹೊಟ್ಟೋಗ್ಬಿಟ್ಟಿದೆ, ಅದು ಒಂಥರ ಸಸ್ಪೆನ್ಸ್ ಆಗಿ ಕೂತ್ಕೊಂಡ್ಬಿಟ್ಟಿದೆ, ನಮಗ್ ಗೊತ್ತಾಗ್ತಾ ಇಲ್ಲ, ನಾವ್ ಯಾರು ಅನ್ನೋದೇ ನಮಗ್ ಗೊತ್ತಿಲ್ಲ. ಇದೇ ಈ ತೊಂದರೆಗಳಿಗೆ ಕಾರಣ. ಸೇ ಫಾರ್ ಎಕ್ಸಾಂಪಲ್, ಪಾಪ ಯಾರೋ ಒಂದು ತುಂಬಾ ಯಾರೋ ಒಬ್ಬ ಅಂದ್ರೆ ಅಡ್ರೆಸ್ ಮರ್ತೋಗಿರ್ತಾನೆ ಅಂತ ಅನ್ಕೊಳ್ಳಿ, ಅವನು ಎಲ್ಲಿ ಬಂದೆ ಅನ್ನೋದೇ ಗೊತ್ತಿರಲ್ಲ ಅವನಿಗೆ, ಅವ್ನು ಎಲ್ಲೆಲ್ಲೋ ಅಲಿತಾ ಇರ್ತಾನೆ, ಏನೇನೋ ಮಾಡ್ತಾ ಇರ್ತಾನೆ. ನೋಡ್ದವ್ರು ಯಾರೋ ಹೇಳ್ತಾರೆ, ಏನಪ್ಪ ಪುಟಾಣಿ ನೀನ್ ಇಲ್ಲಿ ಹೋಗ್ತಾ ಇದೆಯಲ್ಲೋ, ಬಾರೋ ನಿಮ್ಮಪ್ಪ ಯಾರು ಅಂತ ನಂಗೆ ಗೊತ್ತು, ನಿಮ್ಮಮ್ಮ ಯಾರು ಅಂತ ನಂಗೆ ಗೊತ್ತು ಅಂತ ಮನೆಗೆ ಕರ್ಕೊಂಡು ಹೋದ್ರೆ ಅವನಿಗೆ ಎಷ್ಟು ರಿಲೀಫ್ ಸಿಕ್ಕತ್ತಲ್ವಾ. ಇಲ್ಲದೆ ಇದ್ರೆ ಪಾಪ ಸುಮ್ಮನೆ ಬೀದಿ ಬೀದಿ ಅಲಿತಾ ಇದ್ದಾನ ಅವನು. ಹೇಗೋ ಹಾಗೆ ನಮ್ ಕಂಡೀಷನ್ ಹಂಗೆ ಆಗೋಗ್ಬಿಟ್ಟಿದೆ. ನಮ್ಮ ಅಪ್ಪ ಯಾರು, ನಮ್ಮ ಎಟರ್ನಲ್ ಅಪ್ಪ ಅಮ್ಮ ಭಗವಂತ ಅನ್ನೋವಂಥದ್ದನ್ನ ನಾವು ಮರ್ತೋಗಿ, ಜೊತೆಲಿ ನಾವ್ ಯಾರು ವಿತ್ ರೆಸ್ಪೆಕ್ಟ್ ಟು ಭಗವಂತ ಅನ್ನೋದು ನಮಗ್ ಮರ್ತೋಗಿರೋದ್ರಿಂದ, ಅಂದ್ರೆ ಆಚ್ಛಾದನೆ ಆಗಿರೋದ್ರಿಂದ, ಕವರ್ ಆಗಿರೋದ್ರಿಂದ ನಮ್ಗೆ ಜೀವಾಚ್ಛಾದಿಕ ಅನ್ನೋದೊಂದು ಕವರ್. ಎರಡನೇದು ಪರಮಾಚ್ಛಾದಿಕ, ಪರಮಾತ್ಮ ಯಾರು ಅನ್ನೋದೇ ಮರೆಸ್ಬಿಟ್ಟಿದೆ. ಸೊ ಪರಮಾತ್ಮ ಯಾರು ಅನ್ನೋದು ಗೊತ್ತಿಲ್ಲ, ನಾನು ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ಎರಡು ಗೊತ್ತಿಲ್ಲ ನಮಗೆ. ಸೊ ಹೀಗಿರೋದ್ರಿಂದ ಏನಾಗ್ತಾ ಇದೆ, ಜೀವ ಯಾರು ಅಂತ ಗೊತ್ತಿಲ್ಲ, ಭಗವಂತ ಯಾರು ಅಂತ ಗೊತ್ತಿಲ್ಲ. ಅದಕ್ಕೆ ನಾವೇನ್ ಮಾಡ್ತಾ ಇದ್ದೀವಿ, ಮತ್ತೆ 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 ಸಂಸಾರಕ್ಕೆ ಬರ್ತಾ ಇದ್ದೀವಿ. ಇದು ನನ್ನ ಪ್ಲೇಸ್ ಅಲ್ಲ, ನಂದು ಒರಿಜಿನಲ್ ಪ್ಲೇಸ್ ಇನ್ನೆಲ್ಲೋ ಇದೆ ಅಂತ ಗೊತ್ತಾಗ್ಬಿಟ್ರೆ ನಾನು ಯಾಕೆ ಇಲ್ಲಿರ್ತೀನಿ? ನಾವು ಎಷ್ಟೋ ಸರಿ ಟ್ರಿಪ್ಗಳಿಗೆ ಹೋಗ್ತೀವಪ್ಪ, ಎಲ್ಲೆಲ್ಲೋ ಫಂಕ್ಷನ್ಗಳಿಗೆ ಹೋಗ್ತೀವಿ, but will be having in our mind ಫಂಕ್ಷನ್ಗೆ ಬೆಳಿಗ್ಗೆ ಹೋದ್ರೆ ಸಂಜೆ ವಾಪಸ್ ಬಂತೀವಿ ಅನ್ನೋ ಅಂತ ಪ್ರಜ್ಞೆ ಇಟ್ಕೊಂಡೇ ಹೋಗಿರ್ತೀವಿ. ಈಗ ಎಲ್ಲೋ ತಿರುಪತಿಗೆ ಹೋದ್ವಿ, ಇನ್ನೆಲ್ಲೋ ಯಾವುದೋ ಒಂದು ಪ್ಲೇಸ್ಗೆ ಹೋದ್ವಿ ಅಂದ್ರೆ 3 ದಿನ 4 ದಿನ ಮ್ಯಾಕ್ಸಿಮಮ್ ಒಂದ್ ವಾರ ಅಥವಾ ಒಂದ್ ತಿಂಗಳು ಅದಕ್ಕೆ ತಕ್ಕನಂಗೆ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಹೋಗಿರ್ತೀನಿ. ಏನೂ ಮಾಡ್ದಂಗೆನೆ ಅಲ್ಲಿ ಹೋದ ತಕ್ಷಣ ಅದು ನಂದೇ ಮನೆ ನಂದೇ ಊರು ಅನ್ಕೊಂಡು ನಾವ್ ಇದ್ಬಿಡ್ತೀವ? ಇಲ್ಲ ಅಲ್ವಾ? ಯಾಕಂದ್ರೆ ನಮಗ್ ಗೊತ್ತು ನಮ್ಮ ಮನೆ ಅನ್ನೋದು ಎಲ್ಲೋ ಇದೆ, ನಾವ್ ಅಲ್ಲಿಗೆ ವಾಪಸ್ ಬರಬೇಕು, ಇಲ್ಲೇನಿದ್ರು ಸುಮ್ಮನೆ ಫಾರ್ ಎ ವಿಸಿಟ್ ಬಂದಿದೀವಿ ಅನ್ನೋದು ನಮ್ಗೆ ಎಷ್ಟು ಚೆನ್ನಾಗಿ ಪ್ರಜ್ಞೆ ಇರುತ್ತಲ್ಲ, ಆ ಥರ ಎಟರ್ನಲ್ ಆಗಿ ನನಗೆ ಅಂತ ಒಂದು ಮನೆ ಇದೆ, ಆ ಮನೆಗೆ ನಾನು ವಾಪಸ್ ಹೋಗ್ಬೇಕು, ಇಲ್ಲೇನಿದ್ರು ಸುಮ್ಮನೆ ಬಂದಿದ್ದೀನಿ ಅನ್ನೋ ಪ್ರಜ್ಞೆನೇ ನಮಗಿಲ್ಲ. ನಾವೇನೋ ಇದೇ ಪರ್ಮನೆಂಟ್ ಅನ್ಕೊಂಡು ನಾವಿಲ್ಲಿ ಇದ್ಬಿಟ್ಟಿದೀವಿ. ಅದೇ ನಮ್ಮ ಪ್ರಾಬ್ಲಮ್ ಆಗ್ತಾ ಇರೋದು. ಅದೇ ಜೀವಾಚ್ಛಾದಿಕ ಮತ್ತೆ ಪರಮಾಚ್ಛಾದಿಕ ಇವೆರಡು ಇರೋದ್ರಿಂದ ಏನಾಗ್ತಾ ಇದೆ, ನನಗೆ ನನ್ನ ಸ್ವರೂಪದ ಜ್ಞಾನ ಕೊಡ್ಬೇಕು ನೀನು, ಹೂ ಅಮ್ I ಅನ್ನೋ ಅಂಥದ್ದನ್ನ ತಿಳಿಸ್ಕೊಡ್ಬೇಕು. ಹೀಗೆ ತಿಳಿಸಿದ ತಕ್ಷಣ ಏನಾಗತ್ತೆ, ತಕ್ಕಂತ ಸಂಸಾರ ಕಟ್ಟಾಗುತ್ತೆ. ಅದರಿಂದ ನನಗೆ ಮತ್ತೆ ಜನ್ಮ ಬರಲ್ಲ. ಯಾಕಂದ್ರೆ ನನ್ನ ಮನೆ ಯಾವುದು ಅಂತ ಗೊತ್ತಾಗತ್ತಲ್ಲ. ಇಲ್ದಿದ್ರೆ ನಾನು ಹೋಗಿರೋ ಜಾಗನೇ ನನ್ನ ಮನೆ ಅನ್ಕೊಂಡು ಓಡಾಡ್ತಾ ಇದ್ದೀನಿ ಈಗ. ಹಂಗಲ್ಲ, ನನ್ನ ಮನೆ ಅಡ್ರೆಸ್ ಕೊಟ್ಬಿಟ್ರೆ ಭಗವಂತ, ಆಗ ಆ ರೂಪಿ ಭಗವಂತ ಯಾರು? ಜನಾರ್ದನ ರೂಪಿ ಭಗವಂತ.
ಅದಕ್ಕೆ ಮೋಕ್ಷಕ್ಕೆ ಅಂತ ಎಷ್ಟೋ ಆಬ್ಸ್ಟೆಕಲ್ಗಳಿದೆಯಲ್ಲ, ಅದನ್ನೆಲ್ಲ ನೀನು ನಾಶ ಮಾಡಬೇಕು. ಯಾವುದದು the biggest obstacle ಮೋಕ್ಷಕ್ಕೆ ಯಾವುದು ಅಂದ್ರೆ ನಮ್ಮ ಪಾಪ. ನಾವು ಪಾಪ ಮಾಡಿದೀವಿ, ಅದಕ್ಕೆ ನಮಗೆ ನಮ್ಮ ಒರಿಜಿನಲ್ ನೇಚರ್ ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಪಾಪ ಯಾರೋ ಮೆಂಟಲಿ ರಿಟಾರ್ಡೆಡ್ ಆಗೋಗಿರ್ತಾರೆ, ಅವ್ರಿಗೆ ಏನ್ ಹೇಳಿದ್ರೆ ಏನ್ ಗೊತ್ತಾಗುತ್ತೆ? ಅವ್ರ ಅಪ್ಪ ಯಾರು ಗೊತ್ತಾಗಲ್ಲ, ಅಮ್ಮ ಯಾರು ಗೊತ್ತಾಗಲ್ಲ, ಅವ್ರು ಎಲ್ಲಿದ್ದೀನಿ ಗೊತ್ತಾಗಲ್ಲ, ಪಾಪ ಏನು ಗೊತ್ತಾಗಲ್ಲ. ಯಾಕಂದ್ರೆ ಮೆಂಟಲಿ is not fit. ಅದೇ ತರ ನಾವು ಅನ್ಫಿಟ್ ಆಗೋಗ್ಬಿಟ್ಟಿದೀವಿ ಮೆಂಟಲಿ. ಯಾಕೆ? Because of the two coverings, ಜೀವಾಚ್ಛಾದಿಕ ಮತ್ತೆ ಪರಮಾಚ್ಛಾದಿಕ. ಅದಕ್ಕೆ ನಮ್ಗೆ ಹಿಂಗಾಗಿದೆ. ಆ ಪಾಪನೆಲ್ಲ ಪರಿಹಾರ ಮಾಡಿಬಿಟ್ರೆ ಭಗವಂತ, ನಾನು ಮತ್ತೆ ನನ್ನ ಒರಿಜಿನಲ್ ಐಡೆಂಟಿಟಿನ ನಾನು ಫೈಂಡ್ ಔಟ್ ಮಾಡ್ಕೊಬೋದು ಅಂತ. ಹಾಗಾದ್ರೆ ನನ್ನಿಂದ ಪಾಪ ನಡೆಸ್ತಾರಲ್ಲ ಯಾರು ಗೊತ್ತಾ? ಒಳಗಡೆ ದೈತ್ಯರಿದ್ದು ಪಾಪ ನಡೆಸ್ತಾರೆ. ಇವಾಗ ನಾನು ಒಳ್ಳೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಪ್ಪ, ಆಗ ನನ್ನ ಕಾಲಲ್ಲಿದ್ದು ನಡೆಸೋನ್ ಯಾರು ಅಂದ್ರೆ ಜಯಂತ ದೇವತೆ, ಅವ್ನು ನಡೆಸ್ತಾನೆ ನಮ್ಮ ಒಳಗಡೆ ಇದ್ದು. ಆ ಜಯಂತನ್ ನಡೆಸೋನ್ ಯಾರು? ಸುಮೇಧ ನಾಮಕ ಭಗವಂತ. ಆಯ್ತಾ, ಅದು ಬೇರೆ ಇದೆ ಡೀಟೇಲ್. ಆದ್ರೆ ನನ್ನ ಕಾಲು ಎಲ್ಲೋ ಹೋಗ್ತಾ ಇಲ್ಲ, ಮಾಲ್ಗಳಿಗೋ ಅಥವಾ ಇನ್ನೆಲ್ಲೋ ಬೇಡದೇ ಇರೋ ಕಡೆ ಹೋಗ್ತಾ ಇದೆ ಅಂತ ಅನ್ಕೊಳ್ಳಿ. ಅವಾಗ ಯಾರು ಅಂದ್ರೆ ತೃಣಾವರ್ತ ನಮ್ಮ ಒಳಗಡೆ ಇದ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾನೆ ಬೇರೆ ಕಡೆ. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋನು ಜಯಂತ. ನೋಡಿದ್ರ, ನಮ್ಮ ದೇಹದೊಳಗಡೆ ದೈತ್ಯರು ಇದ್ದಾರೆ, ದೇವತೆಗಳು ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ, ಇಬ್ರು ಇದ್ದಾರೆ. ಕೆಟ್ಟ ಕೆಲಸ ಆಗ್ತಾ ಇದೆ ಇವಾಗ, ಮನ್ಸಲ್ಲಿ ಏನೋ ಕೆಟ್ಟ ಯೋಚನೆ ಬಂತಪ್ಪ, ಆ ಕೆಟ್ಟ ಯೋಚನೆ ಬರ್ತಾ ಇದೆ ಅಂದ್ರೆ ಕಾಲನೇಮಿ ಒಳಗಡೆ ದೈತ್ಯ ಅವನು, ಆ ಡೀಮನ್ ಕಾಲನೇಮಿ ಒಳಗಡೆ ಇದ್ದು ನಮ್ಗೆ ಪ್ರೇರಣೆ ಕೊಡ್ತಾನೆ. ಇಲ್ಲ ಒಳ್ಳೆ ಮೈಂಡ್ ಬರ್ತಾ ಇದೆ ನನಗೆ ಅಂದ್ರೆ ರುದ್ರ, ಗರುಡ, ಶೇಷ ಇವರೆಲ್ಲ ಇದ್ಕೊಂಡು ನಮ್ಗೆ ಒಳ್ಳೆ ಮನ್ಸನ್ನ ಪ್ರೇರೇಪಣೆ ಕೊಡ್ತಾರೆ. ಅಯ್ಯೋ ಏನೋ ಭಗವಂತಂದು ಕೇಳಬೇಕು ಅಂತ ಮನ್ಸು ಬಂದ್ಬಿಡ್ತು ಅಂದ್ರೆ ಅರ್ಥ ಮಾಡ್ಕೋಬೇಕು, ನನಗೆಲ್ಲ ಬಂದಿರೋದದು, ನಾನು ಅಷ್ಟು ಪುಣ್ಯ ಮಾಡಿರೋದ್ರಿಂದ ಒಳಗಡೆ ಇದ್ಕೊಂಡು ಗರುಡ, ರುದ್ರ ಮತ್ತೆ ಶೇಷ ಇವರೆಲ್ಲ ನನಗೆ ಅನುಗ್ರಹ ಮಾಡ್ತಾ ಇದ್ದಾರೆ, ಅದಕ್ಕೆ ಒಳ್ಳೆ ಮನಸ್ಸಿಂದ ನಾನು ಕುತ್ಕೊಂಡಿದ್ದೀನಿ ಕೇಳೋದಕ್ಕೆ. ಅದೇ ಕೇಳ್ದಂಗೆ ಬೇರೆ ಏನೋ ಕೇಳ್ತೀನಿ ಅಂತ ಹೋದ್ರೆ ನಾನು ಆಗ we must understand Kalanemi act ಮಾಡ್ತಾ ಇದ್ದಾನೆ ನಮ್ಮ ಮನಸ್ಸೊಳಗಡೆ ಇದ್ಕೊಂಡು ಅನ್ನೋದು ಗೊತ್ತಾಗಬೇಕು, ಆಯ್ತಾ? ಒಂದೇ ದೇಹದೊಳಗಡೆ ದೈತ್ಯರು ಇರ್ತಾರೆ, ದೇವತೆಗಳು ಇರ್ತಾರೆ. ನಮ್ಮಲ್ಲಿ ಪುಣ್ಯದ ಕೆಲಸ ಇದ್ರೆ ದೇವತೆಗಳು ಮಾಡಿಸ್ತಾ ಇರ್ತಾರೆ ಆ ಕೆಲಸನ. ಕೆಟ್ಟ ಕೆಲಸ ಪಾಪ ಮಾಡಿದೀನಿ ಅಂದ್ರೆ ಅದನ್ನ ದೇವತೆಗಳು ಮಾಡಿಸಲ್ಲ ಆ ಕೆಲಸನ, ಅವ್ರು ಯಾಕೆ ಕೆಟ್ಟ ಕೆಲಸ ಮಾಡಿಸ್ತಾರೆ? ದೈತ್ಯರು ನಮ್ಮೊಳಗಡೆ ಇದ್ದು ನಮ್ಮಿಂದ ಕೆಟ್ಟ ಕೆಲಸ ಮಾಡಿಸ್ತಾರೆ. ಅದಕ್ಕೆ ಆ ದೈತ್ಯರನ್ನ ಏನ್ ಮಾಡುವ ಭಗವಂತ, ದೈತ್ಯರನ್ನೆಲ್ಲ ನೀನು ಚೆನ್ನಾಗಿ ಶಿಕ್ಷೆ ಕೊಡಪ್ಪ, ನೀನು ನನಗೆ ರಕ್ಷಣೆ ಮಾಡಪ್ಪ ಅಂತ ಹೇಳಿ ಜನಾರ್ದನ ರೂಪಿ ಭಗವಂತನ ಕೇಳ್ಕೊತಾ ಇದ್ದಾರೆ. ಪಾಪ ಇರೋದ್ರಿಂದಾನೇ ನಿನ್ನೆ ಹೇಳಿದೆ ಮತ್ತೆ ಮತ್ತೆ ಜನ್ಮ ಪಡಿಬೇಕಾಗಿದೆ, ಪಾಪನೇ ನೀನ್ ತೆಗೆದು ಬಿಡು, ಆಗೇನಾಗತ್ತೆ, ನಾನ್ ಮತ್ತೆ ಜನ್ಮ ತಗೊಳೋದ್ ಬೇಕಾಗಿಲ್ಲ ಅಂತ ಹೇಳೋದಕ್ಕೆ ಜನಾರ್ದನ ರೂಪಿ ಭಗವಂತನ ಯಾಕೆ ಕೇಳ್ತಾ ಇದ್ದಾರೆ ಅಂದ್ರೆ, ಅವ್ರ ಭಕ್ತರು ಯಾರ್ಯಾರು ಇದಾರಲ್ಲ ಭಗವಂತನ ಭಕ್ತರು, ಅವ್ರ ಜನನಾನೆಲ್ಲ ನಾಶ ಮಾಡ್ಬಿಡ್ತಾನಂತೆ, ನಾವು ಹುಟ್ಟೋದನ್ನೇ ತೆಗೆದು ಬಿಡ್ತಾನೆ ಭಗವಂತ. ಅದಕ್ಕೆ ಜನಾರ್ದನ ಭಕ್ತಾನಾಂ ಜನಂ ಜನನಂ ಅರ್ಧಯತೀತಿ ಜನಾರ್ದನಃ. ಅಂದ್ರೆ ಯಾರ್ಯಾರು ಭಕ್ತರಿದ್ದಾರೆ ಅವ್ರಿಗೆ ಮತ್ತೆ ಹುಟ್ಸಲ್ಲ ಭಗವಂತ, ಅದಕ್ಕೆ ಅವನನ್ನ ಜನಾರ್ದನ ಅಂತ ಕರೀತಾರೆ. ಮುಂದೆ ಫೈನಲ್ ಆಗಿ ನಾವು ಮೋಕ್ಷಕ್ಕೆ ಹೋಗ್ಬೇಕಾದ್ರೆ ಏನಿರುತ್ತೆ ಗೊತ್ತಾ? ಈ ಬಾಡಿ ಎಲ್ಲ ಲಿಂಗದೇಹ ಅನ್ನೋದೊಂದಿರುತ್ತೆ. ಆ ಲಿಂಗದೇಹನ ಭಂಗ ಅಂದ್ರೆ ಆ ಲಿಂಗದೇಹ ಕೂಡ ತೆಗೆಯುವಂತವನು ಜನಾರ್ದನ ರೂಪಿ ಭಗವಂತನೇ. ಅದಕ್ಕೆ ಫೈನಲ್ ಆಗಿ ಅವನ ಹತ್ರ ಕೇಳ್ಕೊತಾ ಇದ್ದಾರೆ, ನನಗೆ ಒಳ್ಳೆ ಜ್ಞಾನ ಕೊಡಪ್ಪ, ನಿನ್ ಮೇಲೆ ಭಕ್ತಿ ಕೊಡು. ನೋಡು, ಇಷ್ಟೆಲ್ಲ ನಾಲೆಡ್ಜ್ ಯಾರು ಕೊಡ್ತಾರೆ? ಜನಾರ್ದನ ರೂಪಿ ಭಗವಂತನೇ ಕೊಡೋದು ನಮ್ಗೆ ಅಂತ ಹೇಳ್ತಾರೆ. ಇನ್ನು 22ನೇ ನುಡಿಲಿ ಜಪತಪಾನುಷ್ಠಾನವಿಲ್ಲ ಕುಪತಗಾಮಿಯಾದೆಯನ್ನ ಕೃಪೆಯ ಮಾಡಿ ಕ್ಷಮಿಸಬೇಕು ಉಪೇಂದ್ರನೇ. ಜಪ ಇಲ್ಲ, ತಪ ಇಲ್ಲ, ಏನಿಲ್ಲ ನಮ್ದು ಅಲ್ವಾ? ಕುಪಿತಗಾಮಿ ಆದೆ, ಜಪ ಮಾಡ್ತಾ ಇಲ್ಲ. ತಪಸ್ಸು ಅಂದ್ರೆ ಏನು, ಕಾಡ್ಗೋಗಿ ತಪಸ್ ಮಾಡು ಅಂತಲ್ಲ, ಅಟ್ಲೀಸ್ಟ್ ಭಗವಂತನ ಬಗ್ಗೆ ಒಂದು ಧ್ಯಾನ ಮಾಡ್ತಾ ಇಲ್ಲ ನಾವು. ಆ ಕುಪತಗಾಮಿ ಆದೆ ಅಂದ್ರೆ ಕೆಟ್ಟ ಪಾತ್ ಹಿಡ್ಕೊಂಡಿದೀನಿ ನಾನು, ನನ್ನನ್ನ ನೀನೇನ್ ಮಾಡ್ಬೇಕು, ಕ್ಷಮೆ ಮಾಡಪ್ಪ ಉಪೇಂದ್ರ ಅಂತ ಹೇಳ್ತಾ ಇದ್ದಾರೆ. ಉಪೇಂದ್ರ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ವಾಮನ ರೂಪಿ ಅವತಾರ ಬಂತಲ್ಲ ಭಗವಂತಂದು, ಪುಟಾಣಿಯಾಗಿ ಬಂದ್ನಲ್ಲ ಅವನು ಬಲಿ ಮಹಾರಾಜ್ಗೆ ಮತ್ತೆ ಬೇಡ್ಬಿಟ್ಟು ಮೂರಡಿ ಜಾಗನ, ಮೂರ್ ಪಾದದ ಅಳತೆ ಜಾಗನ ತ್ರಿವಿಕ್ರಮ ಆಗಿ ಬೆಳೆದ್ಬಿಟ್ನಲ್ಲ, ಆ ವಾಮನ ರೂಪಿ ಭಗವಂತ ಯಾರು ಅಂದ್ರೆ ಕಶ್ಯಪ ಮತ್ತೆ ಅದಿತಿಯರ ಮಗ ಆಗಿ ಅವತಾರ ತಗೋತಾನೆ. ಇದೇ ಕಶ್ಯಪ ಮತ್ತೆ ಅದಿತಿಯರ ಮಗ ಇಂದ್ರ. ಅದಕ್ಕೆ ಉಪೇಂದ್ರ, ಉಪ ಇಂದ್ರ ಅಂದ್ರೆ ಇಂದ್ರದೇವರಿದಾರಲ್ಲ ಅವ್ರ ತಮ್ಮಂತರ ವಾಮನ ರೂಪಿ ಭಗವಂತನ ಅವತಾರ ಬಂದಿದ್ದು. ಅಂದ್ರೆ ಇಂದ್ರ ಫಸ್ಟ್ ಹುಟ್ಟಿರ್ತಾರೆ, ಆಮೇಲೆ ಇವರು ವಾಮನ ರೂಪಿ ಭಗವಂತ ಬಂದಿದ್ರಿಂದ ಉಪ ಇಂದ್ರ ಅಂದ್ರೆ ಇಂದ್ರನ್ಗೆ ಸಹೋದರ, ತಮ್ಮಂತರ ಇವರು ಅವತಾರ ತಗೊಂಡ್ ಬರ್ತಾರೆ ಅನ್ನೋದಕ್ಕೆ ಉಪೇಂದ್ರ ಅಂತ ಹೆಸರು, ಆಯ್ತಾ? ಸೊ ಈ ವಾಮನ ರೂಪಿ ಭಗವಂತ ಏನ್ ಮಾಡ್ತಾರೆ ಅಂದ್ರೆ ನಮ್ಗೆ ಜಪ ತಪ ಅದೆಲ್ಲ ಮಾಡ್ಬೇಕಾದ್ರೆ ಕಾನ್ಸಂಟ್ರೇಷನ್ ಬೇಕಲ್ಲ, ಅದನ್ನ ಕೊಡೋ ಅಂತದ್ರು ಉಪೇಂದ್ರ ರೂಪಿ ಭಗವಂತ, ಆಯ್ತಾ? ಈ ಉಪೇಂದ್ರ ರೂಪಿ ಭಗವಂತನ ನಾವು ಹಿಡ್ಕೊಂಡ್ವಿ ಅಂತಂದ್ರೆ ನಾವು ಯಾವ್ದಾದ್ರು ಒಂದ್ ಜಪ, ಅದಕ್ಕೆ ಹೇಳಿದೆ ಸ್ವಾಮಿ ಶ್ರೀಕೃಷ್ಣಾಯ ನಮಃ ನಾವು 48 ಡೇಸ್ ಮಾಡಿದ್ವಿ ಮಂಡಲ, ದಿನಕ್ಕೆ ಅಟ್ಲೀಸ್ಟ್ 11 ಟೈಮ್ಸ್ ಆದ್ರೂ ಹೇಳ್ಬೇಕು ನಾವು, ಆಯ್ತಾ? ಬಿಟ್ಬಿಡಂಗಿಲ್ಲ ನಾವು, ಎಷ್ಟಾಗುತ್ತೋ ಅಷ್ಟು ಅಟ್ಲೀಸ್ಟ್ ಕೌಂಟ್ ಆದ್ರೂ ಮಾಡ್ಕೋಬೇಕು ನಾನು ಅಂತಂದ್ರೆ 11 ಟೈಮ್ಸ್ ಆದ್ರೂ ಸ್ವಾಮಿ ಶ್ರೀಕೃಷ್ಣಾಯ ನಮಃ ಹೇಳ್ಬೇಕಲ್ಲ. ಹೇಗೋ ಹಾಗೆ ಜಪ ಬರಬೇಕು, ನಮ್ಗೆ ಕಾನ್ಸಂಟ್ರೇಷನ್ ಬರಬೇಕು, ಅಥವಾ ಜಪ ಮಾಡ್ಬೇಕು ಅಂತ ಇಂಟ್ರೆಸ್ಟ್ ಇದೆ ಆದ್ರೆ ಯಾಕೋ ಟೈಮೇ ಸಿಗ್ತಾ ಇಲ್ಲ ಅಂತ ಹಾಕ್ತೀವಲ್ಲ, ಬೇಕಾದ ರೀಸನ್ ಕೊಡ್ತೀವಿ. ಟೈಮ್ ಸಿಕ್ಕಲ್ಲ ಯಾವ್ದಕ್ ಗೊತ್ತಾ? ಒಳ್ಳೆ ಕೆಲ್ಸಗಳಿಗೆ ನಮ್ಗೆ ಯಾವ್ದು ಟೈಮ್ ಸಿಕ್ಕಲ್ಲ. ಜಪ ಮಾಡಕ್ ಟೈಮ್ ಸಿಕ್ಕಲ್ಲ, ಸೂರ್ಯನ್ ಗರ್ಗ್ಯಾ ಬಿಡೋದಕ್ ಟೈಮ್ ಸಿಕ್ಕಲ್ಲ, ಕರಾಗ್ರೆ ವಸತೆ ಲಕ್ಷ್ಮಿ ಹೇಳಕ್ ಟೈಮ್ ಸಿಕ್ಕಲ್ಲ, ಸಮುದ್ರ ವಸನೆ ಹೇಳಕ್ ಟೈಮ್ ಸಿಕ್ಕಲ್ಲ, ಗಂಗೆ ಚೈಮನೆ ಚೈವ ಹೇಳಕ್ ಟೈಮ್ ಸಿಕ್ಕಲ್ಲ, ಟಿವಿ ನೋಡಕ್ ಟೈಮ್ ಸಿಕ್ಕತ್ತೆ, ಮೊಬೈಲ್ ನೋಡಕ್ ಟೈಮ್ ಸಿಕ್ಕತ್ತೆ, ಯೂಟ್ಯೂಬ್ ನೋಡಕ್ ಟೈಮ್ ಸಿಕ್ಕತ್ತೆ, ಬೇಕಾದ್ ಮಾಡೋದಕ್ ಟೈಮ್ ಸಿಕ್ಕತ್ತೆ ಅಲ್ವಾ? ಒಳ್ಳೆ ಕೆಲಸ ಮಾಡ್ತೀವಿ ಅಂದ್ರೆ ನಮಗ್ ಟೈಮ್ ಸಿಕ್ಕಲ್ಲ. ಆ ಟೈಮ್ ಸಿಗ್ಬೇಕಾ? ಟೈಮ್ ಸಿಗ್ಬೇಕು ಅಂದ್ರೆ ಉಪೇಂದ್ರ ರೂಪಿ ಭಗವಂತನ ಕೇಳ್ಕೋಬೇಕಂತೆ ನಾವು. ಏನಂತ ಕೇಳ್ಕೋಬೇಕು? ಜಪತಪಾನುಷ್ಠಾನ ಇಲ್ಲ, ಕೆಟ್ಟ ದಾರಿಲಿ ಹೋಗ್ತಾ ಇದೀನೋ ಭಗವಂತ, ಕ್ಷಮೆ ಮಾಡಿ ನನಗೆ ಬುದ್ಧಿ ಕೊಡಪ್ಪ ಅಂತ ಉಪೇಂದ್ರ ರೂಪಿ ಭಗವಂತನ ಕೇಳ್ಕೊಂಡ್ರೆ ಅವನೇನಾದ್ರೂ ನಮ್ಮ ಯೋಗ್ಯತೆಯಲ್ಲಿ ಇದ್ರೆ ಅವನು ನಮ್ಗೆ ಅದಕ್ಕೆ ಅವಕಾಶ ಮಾಡ್ಕೊಡ್ತಾನೆ, ಆಯ್ತಾ? ನಾವು ಕೇಳಲಿಲ್ಲ ಅಂದ್ರೆ ಹೆಂಗಾಗತ್ತೆ?
ನಮಗೆ ಫಸ್ಟ್ ಇಂಟ್ರೆಸ್ಟ್ ಇರಬೇಕು ಕೇಳೋದಕ್ಕೆ. ನೀನು ಕೇಳ್ತಾನೆ ಇಲ್ಲ, ನಾನು ಯಾಕೆ ಕೊಡಲಿ ಅಂತಾನೆ. ಫ್ರೀಯಾಗಿ ಕೊಟ್ಟರೆ ಯಾರಿಗೂ ವ್ಯಾಲ್ಯೂ ಗೊತ್ತಾಗಲ್ಲ ಅಲ್ವಾ? ಫಸ್ಟ್ ಥಿಂಗ್, ಏನೋ ದುಡ್ಡು ಕೊಟ್ಟು ತಂದಿದ್ದೀವಿ ಅಂದರೆ ಅವ್ರು ಏನು ಮಾಡ್ತಾರೆ, ಸ್ವಲ್ಪ ಜೋಪಾನವಾಗಿ ಇಟ್ಕೋತಾರೆ, ಯಾಕಂದರೆ ದುಡ್ಡು ಕೊಟ್ಟಿರ್ತಾರಲ್ಲ ಅದಕ್ಕೇನೆ. ಫ್ರೀಯಾಗಿ ಬಂತು ಅಂದರೆ they just don't care. ಆ ರೀತಿ ಭಗವಂತ ಫ್ರೀಯಾಗಿ ಸುಮ್ಮನೆ ಕೊಟ್ಬಿಟ್ಟ ಅಂದರೆ ಯಾರು ಕೇರ್ ಮಾಡ್ತೀವಿ? ಯಾರೂ ಮಾಡಲ್ಲ. ಅದಕ್ಕೆ ಕೇಳಬೇಕು ನಾವು, ಇಂಟ್ರೆಸ್ಟ್ ಇತ್ತು ಅಂದರೆ ಆಗ ಭಗವಂತ ಏನೋ ಸ್ವಲ್ಪ ಮ್ಯಾಜಿಕ್ ಮಾಡ್ಬೋದು, ಆಯಿತಾ? ಇನ್ನು 23ನೇ ನುಡಿ, ಮೊರೆಯ ಇಡುವೆ ನಯ್ಯ ನಿನಗೆ ಸೆರೆಯ ಬಿಡಿಸು ಭವದ ಎನಗೆ, ಇರಿಸು ಭಕ್ತರೊಳಗೆ ಪರಮ ಪುರುಷ ಶ್ರೀಹರಿ. ಮೊರೆಯ ಇಡುವೆ ಅಂದರೆ ನೋಡು ಎಷ್ಟು ದೀನನಾಗಿ ಕೇಳ್ತಾ ಇದ್ದೀನೋ ಭಗವಂತ, ಅಯ್ಯೋ ಕಾಪಾಡಪ್ಪ ಅಂತ. ನಮ್ಮನೆಗೆ ಒಂದು 1 ವೀಕಿಂದ ಒಂದು ಬೆಕ್ಕು ಬೆಕ್ಕಿನ ಮರಿ ಬಂದು ಸೇರ್ಕೊಂಡಿದೆ ಹೊರಗಡೆ ಪೋರ್ಟಿಕೋಲಿ. ಬೆಕ್ಕು ಅಮ್ಮ ಮಿಯಾವ್ ಅನ್ನುತ್ತಷ್ಟೆ, ಆಯ್ತಾ? ಬೆಕ್ಕಿನ ಮರಿ ನಾನು ಬಾಗಿಲು ತೆಗೆದಾಗ ಮಿಯಾವ್ ಅನ್ನಲ್ಲ, ಅದು ಮಿಯಾವ್ ಅಂತ ನಾನ್ ಸ್ಟಾಪ್ ಕೂಗ್ತಾ ಇರ್ತದು ಟಿಲ್ ಹಾಲು ಹಾಕೋ ತನಕ. ಅಂದರೆ ಎಷ್ಟು ದೀನವಾಗಿ ಕೂಗುತ್ತೆ ನೋಡು, ಜೋರು ವಾಯ್ಸ್ ಅದ್ರದ್ದು. ಹಾಗೆ ಮೊರೆಯ ಇಡುವೆ ನಯ್ಯ, ಭಗವಂತನ ಹತ್ರ ಸುಮ್ಮನೆ ಏನೋ ಹೋಗ್ಬಿಟ್ಟು ಒಳ್ಳೆ ದೊಡ್ಡ ಆಫೀಸರ್ ನಾನು ಅನ್ನೋರ್ ಥರ ಹೋದರೆ ಅವ್ನು ನಮ್ಮ ಮಾತು ಕೇಳಲ್ಲ. ಅಂದರೆ ದೀನನಾಗಿ ಹೋಗಬೇಕು, ನನಗಿನ್ನೇನು ಗತಿನೇ ಇಲ್ಲ ನಿನ್ನನ್ನು ಬಿಟ್ಟರೆ ಆಯಿತು, ನಾನು ಮುಗಿದು ಹೋಯ್ತು ನಂದು ಜೀವನ, ನಿನ್ನ ಕೈ ಬಿಟ್ಟರೆ ಅಟ್ಟೆ ಹೊಟ್ಟೆ ಹೋದೆ ಅನ್ನೋರ್ ಥರ ದೀನವಾಗಿ ನಾವು ಹೋದ್ವಿ ಅಂತಂದರೆ ಆಗ ಭಗವಂತ ಭವದ ಸೆರೆನ ಬಿಡಿಸ್ತಾನೆ. ನನಗೆ ಬಿಡಿಸ್ಕೊಳಕ್ಕೆ ಇಂಟ್ರೆಸ್ಟ್ ಇಲ್ಲ ಅಲ್ವಾ, ಇಲ್ಲೇ ಚೆನ್ನಾಗಿದೆ, ನಾನು ಆರಾಮಾಗಿದ್ದೀನಲ್ಲ, ಇವ್ರು ಯಾಕೆ ಸುಮ್ಮನೆ ಹಿಂಗೆ ಕುಯ್ತಾ ಇದ್ದಾರೆ ನನಗೆ, ಭವದ ಸೆರೆ ಬಿಡಿಸು, ಭವದ ಸೆರೆ ಬಿಡಿಸು, ಸಂಸಾರ ಬಿಡಿಸು, ಜನ್ಮ ಬಿಡಿಸು, ಮತ್ತೊಂದು ಬಿಡಿಸು, ಏನಾಗಿದೆ ಇವಾಗ ನಾನು ಆರಾಮಿದ್ದೀನಪ್ಪ, ಟಿವಿ ನೋಡ್ಕೊಂಡು ಮೊಬೈಲ್ ನೋಡ್ಕೊಂಡು ಆಟ ಆಡ್ಕೊಂಡು ನೆಮ್ಮದಿಯಾಗಿದ್ದೀನಿ, ಯಾಕೆ ನನಗೆ ಇಷ್ಟೊಂದು ತೊಂದರೆ ಕೊಡ್ತಾ ಇದ್ದಾರೆ ಅಂತ. Because we have not seen the higher taste at all. ನಮಗೆ ಗೊತ್ತೇ ಇಲ್ಲ ಹೈಯರ್ ಟೇಸ್ಟ್ ಏನು ಅಂತ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಇದೇ ಆರಾಮ್ ಅಂತ. ಹಂದಿ ಎಷ್ಟು ಚೆನ್ನಾಗಿರುತ್ತೆ ನೋಡಿದ್ದೀರಾ ಕೊಚ್ಚೇಲಿ ಹೋಗಿ, ಅಲ್ಲೇ ಎಲ್ಲಾದರೂ ಬೇರೆ ಜಾಗಗಳಲ್ಲಿ ನಾರ್ತ್ ಕರ್ನಾಟಕ ಕಡೆ ಹೋದರೆ ಗೊತ್ತಾಗುತ್ತೆ, ಎಲ್ಲ ಕಡೆ ಓಪನ್ ಡ್ರೈನೇಜು, ಆ ಡ್ರೈನೇಜ್ ಒಳಗಡೆ ಹಂದಿಗಳು, ಆ ಹಂದಿ ಊರು ತುಂಬ ಓಡಾಡ್ಕೊಂಡು ರೋಡೆಲ್ಲ ಕೆಸರುಗಳು ಕೊಚ್ಚೆಗಳು ಮಾಡಿ ಎಲ್ಲ ಮಾಡಿರುತ್ತೆ. ಅದನ್ನು ಹೋಗಿ ಹೇಳಿ ಹಂದಿ ಆರಾಮಾಗಿರುತ್ತಪ್ಪ, ಗಾರು ಡ್ರೈನೇಜಲ್ಲೇ ಆರಾಮಾಗಿರುತ್ತೆ, ಎಲ್ಲ ಗಲೀಜು ತಿನ್ಕೊಂಡು, ಆಯ್ತಾ? ಹಂದಿ ಅದ್ರ ಪಾಡಿಗೆ ಅದು ಫ್ರೀಯಾಗೇ ಇರುತ್ತೆ, ಆರಾಮು, ಅದಕ್ಕೇನು ಪಾಪ ಬೇಜಾರಿಲ್ಲ, ಅಯ್ಯೋ ತಿನ್ಬೇಕಲ್ಲಪ್ಪ ನಾನು ಅನ್ಕೊಂಡು ಅದೇನು ಮಾಡ್ತಾ ಇರಲ್ಲ, ಅಲ್ಲೇ ಖುಷಿ ಖುಷಿಯಾಗಿರುತ್ತೆ. ಹೇಗೋ ಹಾಗೆ ನಾವು ಹಂಗಾಗ್ಬಿಟ್ಟಿದೀವಿ, ಆಯ್ತಾ? ನಾವೇನೋ ಇದೇ ಖುಷಿ ಅಂತ ಅನ್ಕೊಂಡಿದೀವಿ, ಆದ್ರೆ ಹಂದಿನ ನೋಡ್ದವ್ರು ನಮಗನ್ಸುತ್ತೆ, ಛೇ ಏನಪ್ಪ ಇದು, ಇಲ್ಲಿ ಒಂದ್ ನಿಮಿಷ ನಡಿಯಕ್ಕಾಗ್ತಾ ಇಲ್ಲ, ಮೂಗ್ ಮುಚ್ಕೊಂಡು ಹೋಗ್ತಾ ಹೋಗ್ತಾ ಇದೀವಿ ನಾವು, ಹಂದಿ ಏನು ಅಲ್ಲೇ ಆರಾಮಾಗಿ ಮಲ್ಕೊಂಡಿದೆ ಅಂತ. ಓಪನ್ ಡ್ರೈನೇಜ್, ಇಮ್ಯಾಜಿನ್, ಇದೆಲ್ಲ ಮ್ಯಾನ್ ಹೋಲ್ ಸಿಸ್ಟಮು ಅದು ಇದು ಎಲ್ಲ ಮಾಡಿದಾರೆ ಇಲ್ಲಿ, ಆಯ್ತಾ? ಚೇಂಬರು ಎಲ್ಲ ಇದೆ, ನಮ್ಗೇನ್ ನಮ್ ಗಲೀಜ್ ಕಾಣಿಸ್ತಾ ಇಲ್ಲ ಇಲ್ಲಿ ರೋಡಲ್ಲಿ, ಎಲ್ಲ ಅಂಡರ್ ಗ್ರೌಂಡ್ ಹೋಗ್ತಾ ಇದೆ ಅಲ್ವಾ? ಆದ್ರೆ ನಾರ್ತ್ ಕರ್ನಾಟಕ ಕಡೆ ನೀವು ಹೋದ್ರೆ ಗೊತ್ತಾಗತ್ತೆ ನಿಮ್ಗೆ, ಎಲ್ಲ ಓಪನ್ ಡ್ರೈನೇಜು, ಹಂದಿಗಳು ಬಿದ್ದು ಹೊಡ್ಕಾಡ್ತಾ ಇರ್ತವೆ. ನಮಗೆ ಅಯ್ಯೋ ಅನ್ಸುತ್ತೆ ಹಂದಿ ನೋಡಿದ್ರೆ, ಏನಪ್ಪ ಇದು ಹಂದಿ ಹಿಂಗೆಲ್ಲ ಹೊಡೆದಾಡ್ತಾ ಇದೆ ಅಂತ. ಬಟ್ ಆರಾಮಾಗಿರುತ್ತದು ಗೊತ್ತಾ? ಆ ರೀತಿ ನಮ್ ಕಂಡೀಷನ್ ಆಗಿದೆ. ದೇವತೆಗಳು ನಮ್ಮನ್ನ ನೋಡಿ ನಗ್ತಾ ಇರ್ತಾರೆ, ಯಾವ ಭೂಲೋಕದ ಹಂದಿಗಳು ಇವರೆಲ್ಲ ಅಂತ.
ಆ ಥರ ಕೊಚ್ಚಲ್ಲಿ ಬಿದ್ಬಿಟ್ಟು ಭವದಲ್ಲಿ ನಾವು ಇಲ್ಲೇ ಆರಾಮಿದೀವಿ ಅಂತ ಅನ್ಕೋತಾ ಇದೀವಿ. ಅದಕ್ಕೆ ಅವ್ರು ಹೇಳ್ತಾ ಇರೋದು, ಕನಕದಾಸರು ಹೇಳ್ತಾ ಇದ್ದಾರೆ. ಯಾಕೆ ಹೇಳ್ತಾ ಇದ್ದಾರೆ ಗೊತ್ತಾ? ಯಮಾಂಶ ಸಂಪುತ್ರು ಎಷ್ಟು ಸರಿ ಪನಿಷ್ಮೆಂಟ್ ಕೊಟ್ಟಿದಾರಲ್ಲ ಅವ್ರಿಗೆ ನಮ್ಮ ಮೇಲೆ ಕರುಣೆ. ಏನ್ರೋ ಇದು, ಬುದ್ಧಿನೇ ಇಲ್ವಲ್ರೋ, ಮತ್ತೆ ಮತ್ತೆ ಹೋಗ್ತಾ ಇದ್ದೀರಾ, ಮತ್ತೆ ಮತ್ತೆ ದೇಹ ತಗೋತಾ ಇದ್ದೀರಾ, ತಪ್ಪು ಮಾಡ್ತೀರಾ, ಮತ್ತೆ ನನ್ನ ಹತ್ರನೇ ಬರ್ತೀರಾ ನರಕಕ್ಕೆ ನೀವು. ನಾನು ಪನಿಷ್ಮೆಂಟ್ ಕೊಟ್ಟು ಮತ್ತೆ ಕಳಿಸ್ತಾ ಇದ್ದೀನಿ, ನಿಮಗೆ ಬುದ್ಧಿನೇ ಬಂದಿಲ್ವಲ್ಲ, ತಿದ್ಕೋತಾನೆ ಇಲ್ವಲ್ಲ, ಮತ್ತೆ ತಪ್ಪು ಮಾಡ್ತೀರಾ, ಮತ್ತೆ ನನ್ನ ಹತ್ರನೇ ಬರ್ತಾ ಇದ್ದೀರಾ ಅಂತ ಯಮಂಗ್ ಪಾಪ ತುಂಬ ಬೇಜಾರು ನಮ್ಮನ್ನು ನೋಡಿದ್ರೆ. ಅದಕ್ಕೋಸ್ಕರ ಅವನೇನ್ ಮಾಡ್ತಾ ಇದ್ದಾನೆ, ಕನಕದಾಸರಾಗಿ ಬಂದು ನಮಗ್ ಜ್ಞಾನ ಕೊಡ್ತಾ ಇದ್ದಾರೆ, ಗೊತ್ತಾಯ್ತಾ? ಅದಕ್ಕೇನೆ ಅವ್ರು ಮತ್ತೆ ಮತ್ತೆ ಹೇಳೋದು, ಕನಕದಾಸರನ್ನ ಬಿಟ್ಟರೆ ವೈರಾಗ್ಯದ ಇದರಲ್ಲಿ ಇದುವರೆಗೂ ಅಲ್ಟಿಮೇಟ್ ಲೆವೆಲಲ್ಲಿ ಕೃತಿ ರಚನೆ ಮಾಡಿರೋದು ನನಗೆ ಪುರಂದರದಾಸರದ್ದು ಕೂಡ ಕಂಡು ಬಂದಿಲ್ಲ. ಕನಕದಾಸರ ಕೃತಿಗಳಲ್ಲಿ ವೈರಾಗ್ಯ, ಡಿಟ್ಯಾಚ್ಮೆಂಟ್ ಅನ್ನೋದು ಎಷ್ಟಿದೆ ಅಂತಂದ್ರೆ, ಯಾಕೆ ಅಂದ್ರೆ it is his nature. ಯಮಾಂಶ ಸಂಭೂತರಲ್ವ ಅವರು, ಸಾಕ್ಷಾತ್ ಯಮ. ಎಷ್ಟು ಜನಕ್ಕೆ ಪನಿಷ್ಮೆಂಟ್ ಕೊಟ್ಟಿದ್ದಾರೋ, ಎಲ್ಲ ಕೆಟ್ಟವ್ರಿಗೆ ತಾನೇ ಪನಿಷ್ಮೆಂಟ್ ಕೊಡ್ತಾರೆ, ವೆರೈಟಿ ಆಫ್ ಕೆಟ್ಟವ್ರನ್ನ ನೋಡ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರು ಹೇಳ್ತಾ ಇರೋದು, ವೈರಾಗ್ಯ ತಗೊಳ್ರೋ ತಗೊಳ್ರೋ, ತುಂಬಾ ಇದು ಮಾಡಬೇಡಿ, ಇದೇ ಸುಖ ಅಂತ ಅನ್ಕೊಂಬಿಡಿ ಅಂತ ಹೇಳೋವಂಥದ್ದು. ಇನ್ನೊಂದು ಕೇಳ್ಬಿಟ್ರೆ ನೀವು ಅಷ್ಟೇನೆ, ಆಮೇಲೆ ನನ್ನ ಕ್ಲಾಸ್ಗಳಿಗೆ ಬರಲ್ಲ. ಆ ಲೆವೆಲಲ್ಲಿ ಬರೆದಿದ್ದಾರೆ ಗೊತ್ತಾ ಕನಕದಾಸರು. ನಿಜವಾಗ್ಲೂ ಎಲ್ಲಾರನ್ನೂ ಅಡ್ರೆಸ್ ಮಾಡಿಬಿಟ್ಟಿದ್ದಾರೆ ಒಂದು ಕೃತಿಯಿಂದ. ಯಾವಾಗಲಾದ್ರೂ ಬೇರೆ ದಿನ ಹೇಳೋಣ. ಒಂದೇ ಒಂದು ಕೃತಿಯಿಂದ he has addressed each one of us, ಎಲ್ಲ ರಿಲೇಷನ್ಶಿಪ್ಪನ್ನು ಅಡ್ರೆಸ್ ಮಾಡಿದ್ದಾರೆ. I am not saying we have to go away ಅಂತ, ರನ್ ಅವೇ ಅಂತ ಹೇಳ್ತಾ ಇಲ್ಲ ನಾನು. ಬಟ್ ಇರಬೇಕು, ಇದ್ರೂ ಇಲ್ಲದೆ ಇರೋರ್ ಥರ ಹೇಗಿರಬೇಕು ಅನ್ನುವಂಥದ್ದನ್ನು ತೋರಿಸ್ಕೊಡೋದೇ ಕನಕದಾಸರು, ಆಯಿತಾ? ಸೊ ಕನಕದಾಸರು ಇಲ್ಲಿ ಅದಕ್ಕೆ ಏನಂತ ಇದ್ದಾರೆ, ಸೆರೆ ಬಿಡ್ಸಪ್ಪ, ಭವದ ಸೆರೆ, ಎಷ್ಟು ಸರಿ ಬಂತಲ್ಲ ಭವ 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 ಅಂತ ಬಾಯ್ಪಾಠ ಆಗ್ಬಿಡ್ಬೇಕು ನಮ್ಗಿದನ್ನ. ಅದಕ್ಕೆ ಏನಾಗುತ್ತೆ, ನಾವು ಯಾವಾಗ ನಾವು ಪಾಪ ಪರಿಹಾರ ಆಗುತ್ತೆ ಅಂದರೆ ಚೆನ್ನಾಗಿ ಭಗವಂತನ ಬಗ್ಗೆ ಕೇಳಬೇಕಂತೆ, ಚೆನ್ನಾಗಿ ಭಗವಂತನ ಬಗ್ಗೆ ಹೇಳಬೇಕಂತೆ. ಇದು ಎರಡು ಮಾಡ್ತಾ ಇದ್ದಾಗ ಏನಾಗುತ್ತೆ, ಭಕ್ತರ ಪಾಪನ ಭಗವಂತ ಪರಿಹಾರ ಮಾಡ್ತಾನೆ. ಅದಕ್ಕೆ ಹರಿ ಅಂತ ಕರೆಯೋದು, ಆಯ್ತಾ? ಹರತಿ ಸ್ವಶ್ರವಣ ಸ್ಮರಣಾಧೀನ ಪಾಪಂ ಪರಿಹರತೀತಿ ಹರಿಹಿ. ಅಂದ್ರೆ ಹರಿ ಅಂದ್ರೆ ಭಕ್ತರ ಪಾಪಗಳನ್ನ ಪರಿಹಾರ ಮಾಡೋನು. ಹೇಗ್ ಪರಿಹಾರ ಮಾಡ್ತಾನೆ? ಸುಮ್ಮನೆ ಮಾಡಲ್ಲ. ಅಯ್ಯೋ ನಾನು ಭಕ್ತ ಅಂತ ಬೋರ್ಡ್ ಹಾಕೊಂಡ ತಕ್ಷಣ ನನ್ನ ಪಾಪ ಪರಿಹಾರ ಮಾಡಲ್ಲ. ಚೆನ್ನಾಗಿ ಕೇಳಿಸ್ಕೊಂಡಿದ್ಯಾ ನನ್ನ ಬಗ್ಗೆ, ಚೆನ್ನಾಗಿ ಹೇಳ್ತಾ ಇದೆಯಾ ನನ್ನ ಬಗ್ಗೆ, ಕಂಡೀಷನ್ಸ್ ಅಪ್ಲೈ, ಸ್ಟಾರ್ ಹಾಕ್ಬಿಡ್ತಾನೆ. ಅವು ಎರಡು ಮಾಡ್ತಿದ್ರೆ ಪಾಪ ತೆಗಿತಾನೆ, ಇಲ್ದ್ರೆ ಸುಮ್ಮನೆ ಯಾಕೆ ತೆಗಿಯಕ್ಕೆ ಹೋಗ್ತಾನೆ, ತೆಗಿಯಲ್ಲ ಅವನು, ಆಯ್ತಾ? ಅದಕ್ಕೆ ಜಗತ್ತನ್ನೇ ಸಂಹಾರ ಮಾಡ್ತಾನಂತಪ್ಪ ಅವನು ಹರಿ. ಅದಕ್ಕೆ ಅವನು ಹರತಿ ಸಂಹಾರ ಕಾಲೇ ಜಗತ್ ಸಂಹರತೀತಿ ಹರಿಹಿ. ಇಡೀ ಜಗತ್ತನ್ನ ಸಂಹಾರ ಕಾಲದಲ್ಲಿ ಯಾರು ಸಂಹಾರ ಮಾಡ್ತಾರೆ ಅಂದ್ರೆ, ಆನ್ಹಿಲಿಯೇಟ್ ಮಾಡ್ತಾರೆ ಅಂದ್ರೆ ಹರಿ ನಾಮಕ ಭಗವಂತ. ಅದಕ್ಕೇನೆ ನೀನು ಹರಿಯಪ್ಪ, ಇಡೀ ಜಗತ್ತನ್ನೇ ಸಂಹಾರ ಮಾಡ್ತೀಯಂತೆ ನೀನು, ನಾನು ಒಬ್ಬಂದು ಭವದ ಬಂಧ ನೀನು ತೆಗಿಯಕ್ಕಾಗಲ್ವೇನೋ? ನೋಡ ಎಷ್ಟು ಚೆನ್ನಾಗಿ ಲಾಜಿಕ್ ಉಪಯೋಗಿಸ್ತಾರೆ ಅದು ಕನಕದಾಸರು. ಅಂದ್ರೆ ಜಗತ್ತಲ್ಲಿ ಎಷ್ಟು ಕೋಟಿ ಇದೀವಿ ಜನಗಳು, ಅಷ್ಟು ಜನದ ಒಂದೇ ಸರಿ ಟಮ್ ಮಾಡ್ಬಿಡ್ತಾರೆ ಅವ್ರು ಒಂದು ಕ್ಷಣದಲ್ಲಿ, ಸಂಹಾರ ಮಾಡ್ಬಿಟ್ಟು. ಇಲ್ಲಿ ನಾನು ಒಬ್ಬನೇ ಒಬ್ಬ ಇದ್ದೀನಪ್ಪ, ಸಿಂಗಲ್ ಭಕ್ತ, ಕೇಳ್ಕೊತಾ ಇದ್ದೀನಿ, ನನ್ನ ಭವದ ಬಂಧ ನೀನು ಬಿಡಿಸಲ್ವೇನಪ್ಪ, ನಿನಗೇನು ಕಷ್ಟ ಇಲ್ಲ, ಜಗತ್ತನ್ನೇ ಸಂಹಾರ ಮಾಡ್ತೀಯ ಅಂದ್ರೆ ನಂದು ಭವನ್ ಬಿಡಿಸಲ್ಲ ಅಂದ್ರೆ ಹೆಂಗೋ, ಕಷ್ಟ ಇಲ್ಲ ನಿನಗೆ ಅಂತ ಹೇಳಿ. ಅದಕ್ಕೆ ಈ ಅಂಧಕೂಪ ಯಾರು ಗೊತ್ತಾ ಹೇಳೋದು, ಇವ್ರು ಹೇಳ್ತಾರೆ, ಯಾರು ಪ್ರಹ್ಲಾದ್ ಮಹಾರಾಜರು ಹೇಳ್ತಾರೆ, ಈ ಸಂಸಾರ ಅನ್ನೋದು ಹೇಗಿದೆ, ಅಂಧಕೂಪ ಅಂದ್ರೆ ಕಪ್ಪು ಬಾವಿ ಅಂತೆ, ಅಂಧಕಾರ. ಅಲ್ಲಿ ಇದ್ದಾಗ ಏನಾಗತ್ತೆ ಅಂದ್ರೆ ನನ್ನ ಮೇಲೆತ್ತೋದು ಯಾರಪ್ಪ? ಅದಕ್ಕೆ ಸಜ್ಜನರ ಸಹವಾಸವನ್ನ ಆಶ್ರಯಿಸಬೇಕು. ಯಾರೋ ಕೆಟ್ಟವ್ರ ಸಹವಾಸ ಮಾಡಿದ್ರೆ ಕೆಟ್ಟವರೇ ಆಗ್ತೀವಿ, ಅದಕ್ಕೆ ಒಳ್ಳೆಯವ್ರ ಸಹವಾಸ ಮಾಡ್ಬೇಕು ನಾವು. ಅದಕ್ಕೆ ಹಾಗೆ ಹೇಳೋದು ಪ್ರಹ್ಲಾದ್ ಮಹಾರಾಜ್ ಹೇಳ್ತಾರೆ. ಅದಕ್ಕೆ ನೀನೇನ್ ಮಾಡ್ಬೇಕು ಗೊತ್ತಾ, ನಮ್ಗೆ ಇವಾಗ ದ್ರವ್ಯ ಫಾರ್ ಎಕ್ಸಾಂಪಲ್ ದುಡ್ಡು, ಈಗ ಅದನ್ನ ಹೆಂಗೋ ಸಂಪಾದನೆ ಆಗಿರುತ್ತಪ್ಪ, ಅದು ಶುದ್ಧಿಯಾಗಿರಲ್ಲ ಗೊತ್ತಾ. ಎಷ್ಟೋ ಸರಿ ಯಾರೋ ನಮ್ಗೆ ಕೊಡ್ತಾರಪ್ಪ ದುಡ್ಡು, ಅದೇನು ನಮಗೆ ಸರಿಯಾಗಿರೋ ಚಾನಲಿಂದ ಬರಬೇಕು ಅಂತಿಲ್ಲ, ಯಾರ ತಲೆ ಒಡೆದು ದುಡ್ಡು ಬಂದಿರುತ್ತೋ ಅದೆಲ್ಲ ರೊಟೇಟ್ ಆಗ್ತಾ ಇರುತ್ತೆ. ಆಗ ಅದ್ರಲ್ಲಿ ಶುದ್ಧಿ ಇರಲ್ಲ, ಮತ್ತೆ ದೇಶ ಸುದ್ದಿ ಇರಲ್ಲ. ಕೆಲವೊಂದು ಕಡೆ ಏನಾಗುತ್ತೆ, ನಾವು ಹೋಗಿರೋ ಕಡೆ ಎಲ್ಲ ಚೆನ್ನಾಗಿರ್ಬೇಕು ಅಂತಿಲ್ಲ, ಅಲ್ಲಿ ಪ್ಯೂರಿಟಿ ಇಲ್ಲದೆ ಇರೋ ಅಂಥದ್ದು ಇರ್ಬೋದು ಅಂಥದ್ದು. ಮತ್ತಿನ್ನ ನನ್ನ ದೇಹನೇ ಶುದ್ಧಿ ಇಲ್ವಂತೆ, ಒಳಗಡೆ ಎಲ್ಲ ಏನೇನೋ ಕೆಟ್ಟದ್ದೆಲ್ಲ ಇದೆ, ಸ್ವಭಾವನೇ ಶುದ್ಧಿ ಇಲ್ಲ, ನಂದು ಮೈಂಡು ಸರಿಗಿಲ್ಲ. ಅದೆಲ್ಲ ದೋಷ ಪರಿಹಾರ ಮಾಡೋದು ಯಾವಾಗ ಅಂದರೆ ಭಗವಂತ ಹರಿ ಅನ್ನುವಂಥವನು ಪರಿಹಾರ ಮಾಡ್ತಾನೆ. ಅದಕ್ಕೆ ಅದ್ರ ಭಾಗವತ ಹೇಳುತ್ತದನ್ನ. ಅದಕ್ಕೆ ನೀನೇನು ಮಾಡು ಗೊತ್ತಾ, ದೇಶ, ಈ ಕಡೆ ಸ್ವಭಾವ, ಈ ಕಡೆ ದೇಹ, ಆ ಕಡೆ ದ್ರವ್ಯ, ನಾಲ್ಕು ನಾಲ್ಕು ಐದೈದು ಬೇಡ ನನಗೆ, ತುಂಬ ಕನ್ಫ್ಯೂಷನ್ನು. ಅದ್ರ ಬದಲು ನೀನು ಬಂದು ನನ್ನ ಹಾರ್ಟ್ ಒಳಗಡೆ ಕೂತ್ಬಿಡು. ನನ್ನ ಹಾರ್ಟ್ ಒಳಗೆ ನೀನು ಕೂತೆ ಅಂದರೆ ನಾನು ಏನು ಮುಟ್ಟಿದ್ರೂ ದ್ರವ್ಯ ಅದರಿಂದ ಶುದ್ಧಿ ಆಗುತ್ತೆ. ಯಾವ ದೇಶಕ್ಕೆ ಹೋದ್ರೂ ಶುದ್ಧಿ, ಯಾವ ಜನಕ್ಕೆ ಹೋದ್ರೂ ಶುದ್ಧಿನೇ, ಬುದ್ಧಿನೂ ಶುದ್ಧಿ ಆಗುತ್ತೆ. ಯಾಕೆ ಆಲ್ರೆಡಿ ನನ್ನ ಹಾರ್ಟ್ ಒಳಗಡೆ ನೀನು ಕೂತ್ಕೊಂಡ್ಬಿಟ್ರೆ ಶುದ್ಧಿ ಆಗುತ್ತಲ್ವಾ. ಅದಕ್ಕೆ ಬಾಪ ನನ್ನ ಹಾರ್ಟ್ ಒಳಗಡೆ ಕೂತ್ಕೊಳ್ಳೋ, ಪಾಪನೆಲ್ಲ ಪರಿಹಾರ ಮಾಡೋ ಅಂತ ಹೇಳ್ತಾರಂತೆ. ಸೊ ಈ ರೀತಿ ಮಾಡೋದ್ರಿಂದ ನಾವೇನಾಗತ್ತೆ, ವೈಷ್ಣವ ಗುರು ವೈಷ್ಣವಾನ ಯಥಾ ಶಂಭೋ, ಆಯ್ತಾ? ಯಾರು ರುದ್ರದೇವರು ಅಂತ ಏನು ಹೇಳ್ತೀವಿ, ಶಂಭು ಈಶ್ವರ, ಅವನು ವೈಷ್ಣವ ಗುರು ಅವರು. ವೈಷ್ಣವರಲ್ಲೇ ಉತ್ತಮ ವೈಷ್ಣವ ಅವರು ಹರಿ ಹರ. ಅದಕ್ಕೋಸ್ಕರ ಅಂಥವನು ಕೂಡ ಏನ್ ಮಾಡ್ತಾ ಇದ್ದಾರೆ, ಭಗವಂತನ ಪಾದದಿಂದ ಬಂತು ಗೊತ್ತಾ. ವಾಮನ ರೂಪಿ ಭಗವಂತ ತ್ರಿವಿಕ್ರಮ ಆಗಿ ಬೆಳೆದಾಗ ಕಾಲ್ ಒಂದನ್ ಮೇಲ್ಗಡೆ ಎತ್ತತಾನಲ್ಲ ಅವನು, ಆವಾಗ ಬ್ರಹ್ಮಾಂಡದ ಕವರಿಂಗು, ಕವಾಟ ಅಂತ ಹೇಳ್ತೀವಿ, ಅದು ಸ್ವಲ್ಪ ತೂತಾಯ್ತಂತೆ. ತೂತಾಗ್ಬಿಟ್ಟು ಏನಾಯ್ತಂತೆ, ಬ್ರಹ್ಮಾಂಡದ ಹೊರಗಡೆ ಇರೋ ಗಂಗಾ ನದಿ ಒಳಗಡೆ ಬರಕ್ ಶುರು ಮಾಡ್ತಾಳೆ. ಭಗವಂತನ ಅದಕ್ಕೆ ಪಾದೋದ್ಭವೆ ಅಂತ ಹೇಳ್ತಾರೆ, ಭಗವಂತನ ಪಾದದಿಂದ ಹುಟ್ಟಿದವಳು ಗಂಗೆ ಅಂತ. ಆ ಗಂಗೆ ವೇಸ್ಟ್ ಆಗಬಾರದು ಅಂತ ಹೇಳ್ಬಿಟ್ಟು ರುದ್ರದೇವರು ಏನ್ ಮಾಡ್ತಾರೆ, ತಮ್ಮ ಶಿರಸ್ಸಿನಲ್ಲಿ ಗಂಗೆಯನ್ನ ಹಿಡಿದಿಟ್ಕೋತಾರಂತೆ. ಅದಕ್ಕೆ ನೋಡಿದೀರಾ, ಶಿವನ್ ಇದರಿಂದ ನೀರು ಬರ್ತಾ ಇರುತ್ತೆ ಗಂಗೆ ಜಟೆಯಿಂದ, ಅವಳೇನೆ ಗಂಗೆ. ಅಷ್ಟರ ಮಟ್ಟಿಗೆ ರೆಸ್ಪೆಕ್ಟ್ ಕೊಡ್ತಾರವರು. ಭಗವಂತನ ಪಾದದಿಂದ ಬಂದಿದ್ದು ಗಂಗೆ ಅಂತ ಹೇಳಿ ತಮ್ಮ ತಲೆಯಲ್ಲಿ ಇಟ್ಕೋತಾರಪ್ಪ ರುದ್ರದೇವರು. ಹಾಗಿರೋದ್ರಿಂದ ಅಂತ ರುದ್ರದೇವರಿಂದಾನೂ ನೀನು ಪೂಜೆ ಮಾಡಿಸ್ಕೋತಾ ಇದೀಯ. ಹಾಗಾದ್ರೆ ನೀನು ಏನು ಮಾಡು ಗೊತ್ತಾ, ಸಂಸಾರದ ಮೇಲೆ ನನಗಿತ್ತು ಅಟ್ಯಾಚ್ಮೆಂಟ್ ಅಂತಂದ್ರೆ ಅವ್ರು ಯಾರು ನನ್ನನ್ನು ಸೇರಿಸ್ಕೊಳಲ್ಲ ಭಕ್ತರು. ಅದಕ್ಕೆ ನೀನೇನು ಮಾಡು, ಭಕ್ತರ ಜೊತೆ ಇರೋರ್ ಥರ ಮಾಡಪ್ಪ, ಸೊ that at least ನಾನಾದರೂ ಇನ್ನೊಂದು ಸ್ವಲ್ಪ ಒಳ್ಳೆ ಬುದ್ಧಿನಾದರೂ ಕಲಿತೀನಿ ಅವರಿಂದ ಅಂತ ಹೇಳ್ಬಿಟ್ಟು ಕನಕದಾಸರು ಹೇಳ್ತಾ ಇರೋದಲ್ಲ. ಅವ್ರು ಏನು ಸ್ತೋತ್ರ ಮಾಡ್ತಾರೆ, ಏನು ಸ್ತುತಿಗಳು ಮಾಡ್ತಾರೆ, ಇದೆಲ್ಲ ನಮ್ಮಂಥವ್ರ ಉದ್ಧಾರಕ್ಕೋಸ್ಕರ. ಕನಕದಾಸರನ್ನ ಭವದಿಂದ ತೆಗೆಯೋದು ಬೇಕಿಲ್ಲ, ಯಾಕಂದ್ರೆ ಅವ್ರು ಆಲ್ರೆಡಿ ಮೋಕ್ಷ ಸಿಕ್ಕಿದೆ ಅವರಿಗೆ. ಅವ್ರು ಏನಿದ್ರು ಯಮನ್ ಡ್ಯೂಟಿ ಮಾಡ್ತಾರೆ, ಆಮೇಲೆ ಅವ್ರು ಎಷ್ಟು ವರ್ಷ ಡ್ಯೂಟಿ ಅಸೈನ್ ಮಾಡಿದಾರೋ ಅಷ್ಟು ಮಾಡ್ಕೊಂಡು ಅವ್ರು ಮೋಕ್ಷಕ್ಕೆ ಹೋಗೋರೇನೆ. ನಮಗ್ ಬೇಕಲ್ಲಪ್ಪ ಮೋಕ್ಷ. ಅದಕ್ಕೆ ಕನಕದಾಸರು ನಮ್ಗೆ ಹೆಂಗೆ ಪ್ರೇಯರ್ ಮಾಡ್ಬೇಕನ್ನೋದು ಗೊತ್ತಿಲ್ಲ ಅಂತ ಮಂಕು ಬುದ್ಧಿ ನಮ್ದು. ಅದಕ್ಕೇನೆ ಕನಕದಾಸರೇ ಪ್ರೇಯರ್ ಮಾಡಿ ತೋರಿಸ್ಬಿಟ್ಟಿದ್ದಾರೆ, ಹಿಂಗಾದ್ರೂ ಮಾಡ್ರೋ ನೀವು ಅಂತ. ಅದಕ್ಕೆ ಆ ರೀತಿ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ, ಆಯ್ತಾ? ಅನುಸಂಧಾನ ಪೂರ್ವಕವಾಗಿ ನಾಳೆ ನೋಡೋಣ 24, 25, 26. ಶ್ರೀಕೃಷ್ಣ ಅರ್ಪಣ ಮಸ್ತು.
ಶ್ರೀ.